ಅಪ್ಪ ಅಮ್ಮ. ಸಿಟ್ಟಾಗೋದು. ಸಸ್ಯಾಹಾರ. ಅವಶ್ಯಕತೆ. ಗೊತ್ತಿಲ್ಲ. ಪುಸ್ತಕ. ಕುಪ್ಪಳ್ಳಿ. ನನ್ನ ಸಂಗಾತಿ. ನೀಲಿ. ನನ್ನಪ್ಪ ಅಮ್ಮ. ಪ್ರತಿರೋಧದ ಶಕ್ತಿ. ಮಹಿಳಾ ಸಬಲೀಕರಣ. ಗೊತ್ತಿಲ್ಲ. ಪ್ರೀತಿ. ನನ್ನ ಸಂಗಾತಿ ಜೊತೆ. 500 ರೂಪಾಯಿ. ಇಲ್ಲ, ದುಬಾರಿ ಅಂತಲ್ಲ, ಎಲ್ಲ ಪುಸ್ತಕಗಳು ಹೆಚ್ಚು ಬೆಲೆಗಿಂತ ಅದರ ವಸ್ತುವೇ ಹೆಚ್ಚು. ಹಾಗೆ ಕನ್ನಡ ಹಳೆ ಹಾಡುಗಳು. ಶ್ರುತಿ ಮತ್ತು ರಾಜ್ಕುಮಾರ್. ನಾನು ಸೀಕ್ರೆಟೇ ಮಾಡಲ್ಲ, ಅಂಥದ್ದು ಯಾವುದೂ ಇಲ್ಲ. ಬದುಕು. ಪುಸ್ತಕ ಖರೀದಿ ಮಾಡ್ತೇನೆ.